ಕುಟುಂಬ ಪೋಷಣೆಗೆ ಆಸರೆಯಾಗಿದ್ದ ಕಣ್ಣು ಕಾಣದ ಅಂಗವಿಕಲ ಬಡ ವೃದ್ಧ ದಲಿತನ ಜಮೀನನ್ನ ಸರ್ವೆ ಮಾಡಲು ಮೀನಾಮೇಷ ಎಣಿಸುತ್ತಿರುವ ಮಾಲೂರು ಭೂಮಾಪಕ ಇಲಾಖೆಯ ಅಧಿಕಾರಿಗಳು. ಹೌದು ವೀಕ್ಷಕರೇ, ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಬನಹಳ್ಳಿ ಪಂಚಾಯಿತಿಯ ಪೆಳವನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಬಿನ್ ಬುಡ್ಡಪ್ಪ ಅವರು ತನ್ನ ಕುಟುಂಬ ಪೋಷಣೆಗೆ ಆಸರೆಯಾಗಿದ್ದ ಜಮೀನನ್ನ ಅಳತೆ ಮಾಡಿಕೊಡಿ ಅಂತ ಮಾಲೂರು ತಾಲೂಕು ಕಚೇರಿಗೆ ಅರ್ಜಿಯನ್ನ ನೀಡಿ ಸುಮಾರು ತಿಂಗಳು ಕಳೆದರೂ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತಮ್ಮ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳನ್ನ ಕ್ರೋಢೀಕರಿಸಿ ತಾಲೂಕು ಕಚೇರಿಯ ಭೂಮಾಪನಾಧಿಕಾರಿಗಳಿಗೆ ನಮ್ಮ ಜಾಗವನ್ನ ನಮಗೆ ಗುರುತಿಸಿಕೊಡಿ ಅಂತ ಅರ್ಜಿಯನ್ನ ನೀಡಿದರೂ ಸಹ ರಾಜಕೀಯ ಹಣಬಲದ ಪ್ರಭಾವದಿಂದ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ನಮಗೆ ವಿನಾಕಾರಣ ತೊಂದರೆಯನ್ನ ನೀಡ್ತಿದ್ದಾರೆ ಮತ್ತು ಸರ್ಕಾರಿ ಅಧಿಕಾರಿಗಳು ನಮಗೆ ಆರ್ಥಿಕ ಪರಿಸ್ಥಿತಿಗೆ ಸರಿಯಿಲ್ಲ, ದಲಿತರು ಎನ್ನುವ ಕಾರಣಕ್ಕೆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ವಿನಾಕಾರಣ ದಿನಾಂಕಗಳನ್ನು ಮುಂದೂಡುತ್ತಾ ಬರ್ತಿದ್ದಾರೆ ಅಂತ ಆರೋಪಿಸಿದರು.
ಸರ್ವೆ ನಮ್ಗೆ ಬಾ ಅಂತ ಹೇಳೋದು. ನಾವು ಇಲ್ಲಿಂದ ಊಟ ನೀರಿದ್ರೆ ಅಲ್ಲಿ ಹೋದ್ರೆ ಅವ್ರು ಮಾಡಲ್ಲ, ಬಂದ್ಬಿಡೋದು. ಅವರು ನಮ್ಮ ಯಜಮಾನ್ರು ನಮಗೆ ಸುಮಾರು 30 ವರ್ಷದಿಂದ ಇದ್ದಿದ್ದು ತೊಂದರೆ ಯಾರೂ ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ. ನಾವು ಮಾಸಿಕ ಹೋಗಿ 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 15 ದಿವಸ 20 ದಿವಸ ತಿರುಗಿಸ್ತಾರೆ. ನಾಳೆ ಬರ್ರಿ, ನಾಳೆಗೆ ಬರ್ರಿ, ಆಚೆ ನಾಳೆಗೆ ಬರ್ರಿ, ಅವರಿಲ್ಲ ಇವರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ಹೋಗೋದು, ಊಟ ನೀರಿಲ್ದ್ರೆ ಅಲ್ಲಿ ಕಾಯ್ಕೊಂಡಿರೋದು, ಸಾಯಂಕಾಲ ಇಲ್ಲಿ ಬರೋದು. ಈ ಕೆಲಸ ನಮ್ಗೆ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದರೆ ಡೇಟ್ ಕೊಡ್ತಾರೆ. ಇವತ್ತು ಮಾಡಬೇಕಾಗಿತ್ತು, ನಾವು ಮಾಡಲಿಲ್ಲ ಅವರು. ನಾವು ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋರು. ನಾವು ಯಾವಾಗ ತಿರ್ಕೊಂಡಿದ್ರೆ ನಮ್ಗೆ ಊಟ ಹೋಗ್ತಾರೆ, ಯಾರು ಹಾಕ್ತಾರೆ? ಹಾಂ, ಇವತ್ತು ಖಂಡಿತವಾಗಿ ಮಾಡ್ತೀರಿ ಅಂತ ಹೇಳ್ದವ್ರು ಅವ್ರು ಲೆಟ್ರ್ ಕಳ್ಸವ್ರೆ, ಅವರಿಲ್ಲ ಇವರಿಲ್ಲ ಅಂತ ಹೇಳಿದ್ರೆ ನಾವು ಏನಾಗ್ಬೇಕು ಬಡವರು? ಅವ್ರ ಕಣ್ಣು ಕಾಣಿಸಲ್ಲ. ನಾನು ಕ್ಯಾನ್ಸರ್ ಪೇಷಂಟು. ಹಾಂ, ಮಕ್ಳು ಮನೇಲಿ ಓದೋ ಮಕ್ಕಳು, ನಾವು ಕೂಲಿ ಮಾಡೋರು ಹೆಂಗೆ ಬರ್ತದೆ? ನಾವು ಅವ್ರ ಜಮೀನ್ಗೆ ಹೋಗ್ತಾ ಇಲ್ವಲ್ಲ, ನಮ್ಮ ಜಮೀನು ನಮ್ಗೆ ಬಿಡ್ಸ್ಕೊಳಕ್ಕೆ ಏನು ಇವ್ರಿಗೆ?
ನಮ್ಮ ತಂದೆಗೆ ಕಣ್ಣು ಕಾಣುವುದಿಲ್ಲ, ಅವರು ಕುರುಡರಾಗಿದ್ದಾರೆ. ನನ್ನ ತಾಯಿಗೆ ಕ್ಯಾನ್ಸರ್ ಇದೆ. ಇಷ್ಟೆಲ್ಲದರ ಮಧ್ಯ ನಾವು ಅವರನ್ನ ಪ್ರತಿದಿನ ತಾಲೂಕು ಕಚೇರಿಗೆ ಕರೆದುಕೊಂಡು ಬರೋದು ಹೋಗೋದು ತುಂಬಾ ಕಷ್ಟದ ಕೆಲಸವಾಗಿದೆ ಅಂತ ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡ್ರು.
ತಾಲೂಕು ಆಫೀಸ್ ಆಗ್ಬೋದು, ಮಾಸ್ತಿ ಪೊಲೀಸ್ ಠಾಣೆ ಆಗ್ಬೋದು, ಯಾವ ಅಧಿಕಾರಿಗಳು ನಮಗೊಂದು ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ನಮಗೆ ತುಂಬ ತೊಂದರೆ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ಅದು ಬಿಟ್ಟು ನೋಡಿ, ನಮ್ಮ ತಾಯಿ ತಂದೆ ಪೇಷಂಟ್ಗಳು, ಅವರು ನಮ್ಮ ತಂದೆ ಕಣ್ಣು ಕಾಣಲ್ಲ. ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದ್ಕೊಂಡು ನಮಗೆ ನೋಡಿ ಇವತ್ತು ನಾಳೆ ಅಂತ ನಮ್ಗೆ ತಿರ್ಗಿಸ್ತಾ ಇದ್ದಾರೆ ಹೊರತು ನಮಗೆ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ತೊಂದರೆ ಕೊಡ್ತಾ ಇರೋದು ಚೌಡಪ್ಪ ಅಂದ್ಬಿಟ್ಟು ಊರು ಮೆಂಬರ್ ಅವನು, ಸೋಮಶೇಖರ್ ಅಂದ್ಬಿಟ್ಟು, ಇವರೇ ನಮ್ಗೆ ತೊಂದರೆ ಕೊಡ್ತಾ ಇರೋದು. ಪಾಣಿದಾರ್ ನಾವು ಅಲ್ಲಿ ಹೋದಾಗನ ನಮ್ಗೆ ಇಲ್ದಿರೋ ತೊಂದರೆಗಳು ಕೊಡ್ತಾವ್ರೆ. ಅಲ್ಲಿಂದ ಅಧಿಕಾರಿಗಳಿಗೆ ಧಮ್ಕಿಗಳು ಹಾಕ್ತಾರೆ ನಮಗೆ, ನೀವು ಬರಬೇಡಿ, ನೀವು ಬಂದ್ರೆಗನ ನೀವು ನಿಮ್ಮ ಮಡಗಲ್ಲ ನಾವು ಅಲ್ಲಿ, ಇದೆಲ್ಲ ನಮಗೆ ಬೆದರಿಕೆ ಹಾಕ್ತಾರೆ. ಅಲ್ಲಿ ಹೋದ್ಮೇಲೆ ಇಲ್ದಿರೋ ತೊಂದರೆಗಳು ಕೊಡ್ತಾ ಇದ್ದಾರೆ, ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಚೌಡಪ್ಪನವರು. ಆದರೆ ಅವ್ನು ಊರು ಮೆಂಬರ್ ಆಗಿ ಈ ಥರ ಮಾಡಬಾರ್ದು, ಆಗಲಿ ನಮ್ಗೆ ಮಾಡ್ತಾ ಇದ್ದಾನೆ, ಮಾಡಲಿ ಸರ್. ನೋಡಿ, ಅಧಿಕಾರಿಗಳು ಈ ಥರ ನಮಗೆ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ, ಆ ಕಡೆ ಅವ್ರ ಪೊಲೀಸರು ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ.
ಯಾರು ತೋರಿಸ್ಕೊಡ್ತಾ
ನಿಮ್ಮ ಜಾಗನ ಅವ್ರು ಒತ್ತುವರಿ ಮಾಡಿಕೊಂಡು ಈಗ ನಿಮಗೆ ನಿಮ್ಮ ಜಾಗಕ್ಕೆ ಬಿಡ್ತಾ ಇಲ್ಲ.
ಇದು ಮಾಡ್ತಾರೆ ಸರ್. ನಾವು ವರ್ಷ ವರ್ಷ ಉಳುಮೆ ಮಾಡಿ ಬರ್ತೀರಿ. ಉಳುಮೆ ಮಾಡಿ ಬೆಳೆ ಹಾಕಿ ಬಂದು ಬೆಳೆ ಎಲ್ಲ ಕಿತ್ತು ಬಿಸಾಕ್ತಾರೆ. ಕಿತ್ತು
ಇತ್ತೀಚೆಗಂತೂ ಕೋಲಾರ ಜಿಲ್ಲೆಯಲ್ಲಿ ಹಲವು ಸರ್ಕಾರಿ ಕಚೇರಿಗಳು, ಸರ್ಕಾರಿ ಅಧಿಕಾರಿಗಳು ಮಾನವೀಯತೆ ಜೊತೆ ತನ್ನ ಕರ್ತವ್ಯ ನಿಷ್ಠೆ ಮರೆತು ಲಂಚಬಾಕರಾಗಿದ್ದಾರೆ. ಕನಿಷ್ಠ ತಾಲೂಕಿನ ಜನಪ್ರತಿನಿಧಿಗಳು, ಮಾಲೂರು ಶಾಸಕರಾದ ಕೆವೈ ನಂಜೇಗೌಡರು, ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಮುಖಂಡರಾದರೂ ಇವರ ನೆರವಿಗೆ ನಿಂತು ಇವರ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಿದರೆ ಉತ್ತಮ. ಅರ್ಜಿದಾರನ ಸ್ಥಿತಿ ಕಂಡಾದರೂ ಇವರ ಸಮಸ್ಯೆಗೆ ಸ್ಪಂದಿಸದೆ ಅವರನ್ನ ಪ್ರತಿದಿನ ಕಚೇರಿಗಳ ಸುತ್ತ ಸುತ್ತಿಸ್ತಾ ಇರುವಂತಹ ಭೂಮಾಪನಾಧಿಕಾರಿಯ ದರ್ಪ, ಅಮಾನವೀಯ ಗುಣ ಇತ್ತೀಚಿನ ಹಲವು ಸರ್ಕಾರಿ ಅಧಿಕಾರಿಗಳ ಕಚೇರಿಗಳ ನೈಜ ಚಿತ್ರಣ ಅಂದರೆ ತಪ್ಪಾಗಲಾರದು. ಇದೇ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ Kranti TV ಕರ್ನಾಟಕ. ವರದಿ ಸುನೀಲ್ ಕುಮಾರ್. ನಾನು ನಿಮ್ಮ ಅಮೃತಾ ಗಣೇಶ್.